ಸ್ಟ್ರಾಂಗ್ ರೂಂನಲ್ಲಿ ಈಗಾಗಲೇ ಅಭ್ಯರ್ಥಿಗಳ ಭವಿಷ್ಯವನ್ನ ಭದ್ರವಾಗಿ ಇಡಲಾಗಿದೆ. ಸ್ಟ್ರಾಂಗ್ ರೂಂಗಳಿಗೆ ಏಳು ಸುತ್ತಿನ ಕೋಟೆಯ ಮಾದರಿಯ ಇನ್ನು ಭದ್ರತೆಯನ್ನ ನೀಡಲಾಗಿದೆ. ಮತಯಂತ್ರ ಇಡುವಂತಹ ಸ್ಟ್ರಾಂಗ್ ರೂಂಗಳಿಗೆ ಬಂದೋಬಸ್ತ್ ಒದಗಿಸಲಾಗಿದೆ. ಮೂರು ಹಂತಗಳಲ್ಲಿ ಭದ್ರತಾ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿದ್ದಾರೆ ಪೊಲೀಸರು. ಮೊದಲ ಹಂತದಲ್ಲಿ ಸಿಐಎಸ್ಎಫ್, ಸಿಆರ್ಪಿಎಫ್ ಪಡೆಯಿಂದ ಭದ್ರತೆಯನ್ನು ಒದಗಿಸಲಾಗಿದೆ. ಎರಡನೇ ಹಂತದಲ್ಲಿ ಸಿಎಆರ್, ಕೆಎಸ್ಆರ್ಪಿ ತುಕಡಿಗಳ ನಿಯೋಜನೆಯನ್ನ ಮಾಡಲಾಗಿದೆ. ಮೂರನೇ ಹಂತದಲ್ಲಿ ಸಿವಿಲ್ ಪೊಲೀಸರಿಂದ ಭದ್ರತಾ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಅಂದ್ರೆ ಮೂರು ಹಂತಗಳಲ್ಲಿ ಭದ್ರತಾ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವಂತದ್ದು. ಮೂರು ಸ್ಟ್ರಾಂಗ್ ರೂಮ್ಗಳಿಗೆ ಭದ್ರತೆಯ ಕೋಟೆಯನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ ಕೇಂದ್ರ ಲೋಕಸಭಾ ಕ್ಷೇತ್ರದ ಸ್ಟ್ರಾಂಗ್ ರೂಮ್, ಇನ್ನು ಸೇಂಟ್ ಜೋಸೆಫ್ ಕಾಲೇಜಿನಲ್ಲಿ ಉತ್ತರ ಲೋಕಸಭಾ ಕ್ಷೇತ್ರದ ಸ್ಟ್ರಾಂಗ್ ರೂಮ್, ಜೊತೆಗೆ ಎಸ್ಎಸ್ಎಂಆರ್ವಿ ಕಾಲೇಜಿನಲ್ಲಿ ದಕ್ಷಿಣ ಲೋಕಸಭಾ ಕ್ಷೇತ್ರದ ಸ್ಟ್ರಾಂಗ್ ರೂಮ್ ಸ್ಥಾಪನೆ ಮಾಡಲಾಗಿದೆ. ಪೊಲೀಸ್ ಪಡೆಯ ಜೊತೆಗೆ ಸಿಸಿಟಿವಿಗಳ ಹದ್ದಿನ ಕಣ್ಣು ಕೂಡ ಇದೆ. ಸ್ಟ್ರಾಂಗ್ ರೂಮ್ ಸುತ್ತ ಹದ್ದಿನ ಕಣ್ಣಿಡಬೇಕು ಅಂತ ಹೇಳಿ ಸಿಸಿಟಿವಿ ಕ್ಯಾಮೆರಾಗಳ ಅಳವಡಿಕೆಯನ್ನ ಕೂಡ ಮಾಡಲಾಗಿರುವಂತದ್ದು. ಪೊಲೀಸರ ನಿಯೋಜನೆಯ ಜೊತೆಗೆ ಸಿಸಿಟಿವಿ ಹದ್ದಿನ ಕಣ್ಣನ್ನ ಕೂಡ ಇರಿಸಲಾಗಿದೆ. ಹೆಚ್ ಡಿ ಕ್ವಾಲಿಟಿಯ ಸಿಸಿಟಿವಿಗಳ ಅಳವಡಿಕೆಯನ್ನ ಮಾಡಲಾಗಿದೆ. ಅಷ್ಟರ ಮಟ್ಟಿಗೆ ಭದ್ರವಾಗಿ ಅಭ್ಯರ್ಥಿಗಳ ಭವಿಷ್ಯವನ್ನ ಆ ಒಂದು ಪೆಟ್ಟಿಗೆಯಲ್ಲಿ ಇರಿಸಲಾಗಿದೆ. ಇನ್ನು ಸ್ಟ್ರಾಂಗ್ ರೂಮ್ ಒಳಗೆ ಇನ್ನು ಹೊರಗಡೆ ಇರಬಹುದು ಅಥವಾ ಎಂಟ್ರಿ ಗೇಟ್ ಇರಬಹುದು, ಸ್ಟ್ರಾಂಗ್ ರೂಮ್ನ ಆವರಣ ಸೇರಿದಂತೆ ಸುತ್ತಮುತ್ತಲೂ ಕೂಡ ಎಲ್ಲಾ ಕಡೆಯಲ್ಲೂ ಕೂಡ ಈಗಾಗಲೇ ಸಿಸಿಟಿವಿಗಳ ಕಣ್ಗಾವಲನ್ನ ಕೂಡ ಈಗಾಗಲೇ ಏರ್ಪಡಿಸಲಾಗಿರುವಂತದ್ದು. ಪೊಲೀಸರ ಭದ್ರತೆ ಜೊತೆಗೆ ಸಿಸಿಟಿವಿಯ ಕಣ್ಗಾವಲು. ಇನ್ನು ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಸಿಸಿಟಿವಿ ಕ್ಯಾಮೆರಾಗಳು ಕೂಡ ನಿಗಾ ಇರಿಸುತ್ತೆ. ಇನ್ನು ಒಂದು ತಿಂಗಳು ಸಿಸಿಟಿವಿ ಫುಟೇಜ್ ಸ್ಟೋರೇಜ್ ಆಗುವಂತೆ ಈಗಾಗಲೇ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವಂತದ್ದು. Yes, twenty four into seven C C T V ಕ್ಯಾಮೆರಾಗಳು ಕೂಡ ನಿಗಾ ಇಡಬೇಕು ಅಂತ ಹೇಳಿ ಈಗಾಗಲೇ ಸಾಕಷ್ಟು ಭದ್ರತೆಯನ್ನ ಕೂಡ ವ್ಯವಸ್ಥೆ. ಜೊತೆಗೆ ಒಂದ್ ತಿಂಗಳು ಸಿಸಿಟಿವಿ ಫುಟೇಜ್ ಸ್ಟೋರೇಜ್ ಆಗಬೇಕು, ಡಿಲೀಟ್ ಆಗಬಾರ್ದು, ಒಂದ್ ತಿಂಗಳು ಶೇಖರಣೆ ಆಗಿರ್ಬೇಕು ಅಂತ ಹೇಳಿ ಅದಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸ್ಟ್ರಾಂಗ್ ರೂಮ್ನ ಪ್ರತಿ ಡೋರ್, ಕಿಟಕಿ ಸಂಪೂರ್ಣವಾಗಿ ಕ್ಲೋಸ್ ಆಗಿದೆ. ಎಲ್ಲವನ್ನು ಕೂಡ ಭದ್ರವಾಗಿ ಬಂದ್ ಮಾಡಲಾಗಿದೆ. ಹೊರಭಾಗದಲ್ಲಿ ಹುಡ್ ಡೋರ್ ಮೂಲಕವಾಗಿ ಫುಲ್ ಪ್ಯಾಕ್ ಮಾಡಿ ಸೀಸ್ ಕೂಡ ಮಾಡಲಾಗಿರುವಂಥದ್ದು. ಇರುವೆ ಕೂಡ ನುಸುಳದಷ್ಟು ಭದ್ರತೆಯ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಅಷ್ಟರ ಮಟ್ಟಿಗೆ ಭದ್ರತೆಯಿಂದ ಕೂಡಿದೆ. ಏಳು ಸುತ್ತಿನ ಕೋಟೆಯನ್ನ ಕೂಡ ನೀವು ಭೇದಿಸಬಹುದು, ಆದ್ರೆ ಇದನ್ನ ಮಾತ್ರ ಭೇದಿಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಭದ್ರತೆಯನ್ನ ವ್ಯವಸ್ಥೆಯನ್ನ ಕೂಡ ಒದಗಿಸಲಾಗಿದೆ. ಪ್ರತಿ ಸ್ಟ್ರಾಂಗ್ ರೂಮ್ಗೆ ಮೂರು ಪಾಳಿಯಲ್ಲಿ ಬಂದೋಬಸ್ತನ್ನ ಕೂಡ ಒದಗಿಸಲಾಗಿದೆ. ಪ್ರತಿ ಪಾಳಿಗೆ ನೂರಕ್ಕೂ ಹೆಚ್ಚು ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ, ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಪ್ರತಿ ಪಾಳಿಯಲ್ಲಿ ಓರ್ವ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಭದ್ರತೆಯನ್ನು ಒದಗಿಸಲಾಗಿದೆ. ಈಗಾಗಲೇ ಇವಿಎಂ ಸೇರಿದಂತಹ ಅಭ್ಯರ್ಥಿಗಳ ರಾಜಕೀಯ ಭವಿಷ್ಯ ಜೂನ್ ನಾಲ್ಕರವರೆಗೆ ಅಭ್ಯರ್ಥಿಗಳ ಭವಿಷ್ಯ ಸ್ಟ್ರಾಂಗ್ ರೂಮ್ನಲ್ಲಿ ಅಡಕವಾಗಿದೆ. ಸ್ಟ್ರಾಂಗ್ ರೂಮ್ ಮೇಲೆ ಪ್ರತಿ ದಿನನೂ ಕೂಡ ನಿಗಾ ವಹಿಸಲಿದ್ದಾರೆ ಅಧಿಕಾರಿಗಳು. ಪ್ರತಿ ಕ್ಷಣನೂ ಕೂಡ ನಿಗಾ ಇಡಬೇಕು, ಆ ರೀತಿಯಾಗಿ ಭದ್ರತೆಯನ್ನ ಒದಗಿಸಲಾಗಿದೆ.